ಸೆಕ್ಷನ್ ಒನ್ ಟ್ವೆಂಟಿ ಒನ್ ಹೇಳ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು, ಯಾವ ಅಧಿಕಾರವನ್ನು ಆ ಸೆಕ್ಷನ್ ಕೆಳಗಡೆ ನಿಮಗೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಗಮನಿಸ್ಬೇಕು. ಇವತ್ತು ಆ ಸೆಕ್ಷನ್ ಒನ್ ಟ್ವೆಂಟಿ ಒನ್ ಕೆಳಗಡೆ ನೀವು ಆದೇಶ ಮಾಡಿರ್ತಕ್ಕಂಥದ್ದು ಯಾವ ಯಾವ ಸಹಕಾರಿ ಸಂಘಗಳು ಒಂದೂವರೆ ಒಂದು ವರ್ಷ ಹನ್ನೆರಡು ತಿಂಗಳ ಒಳಗಡೆ ಸದಸ್ಯತ್ವವನ್ನು ಪಡೆದಿದ್ದಾವೆ, ಆ ಸಹಕಾರಿ ಸಂಘಗಳಿಗೆ ಚುನಾವಣೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಒಂದು ಕಡೆ ನಮ್ಮ ಆ್ಯಕ್ಟು, ಕೋಆಪರೇಷನ್ ಆ್ಯಕ್ಟ್ ಅಡಿಯಲ್ಲಿ section twenty two A three ಕೆಳಗಡೆ ಏನು ಹೇಳುತ್ತೆ ನಮ್ಮ ಆ್ಯಕ್ಟ್ ಅಂದರೆ, ಒಂದು ವರ್ಷದ ಒಳಗಡೆ ಯಾರು ಸದಸ್ಯತ್ವವನ್ನು ಪಡೆದಿದ್ದಾರೆ ಅವ್ರಿಗೆ ಚುನಾವಣೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ನಮ್ಮ ಆ್ಯಕ್ಟ್ನಲ್ಲಿದೆ. ನೀವು ಆ್ಯಕ್ಟ್ನ ಉಲ್ಲಂಘನೆ ಮಾಡಿದ್ದೀರಿ. ಆ ಸೆಕ್ಷನ್ ಒನ್ ಟ್ವೆಂಟಿ ಒನ್ ಇರ್ತಕ್ಕಂಥದ್ದು ಯಾವ ಸಂದರ್ಭದಲ್ಲಿ ನೀವು ಬಳಸ್ಬೋದು ಅಂತ ಹೇಳಿದ್ರೆ, ಈ ಅತಿವೃಷ್ಟಿಯಾದಂಥ ಸಂದರ್ಭದಲ್ಲಿ, ಅನಾವೃಷ್ಟಿಗಳಾದಂಥ ಸಂದರ್ಭದಲ್ಲಿ, ಕೋವಿಡ್ನಂಥ ಅವಘಡಗಳು ಆದಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ರೈತರಿಗೆ ಸಾಲ ಕಟ್ಟಲಿಕ್ಕೆ ಸಾಧ್ಯ ಆಗಲ್ಲ, ಎಲ್ಲೋ ಒಂದು ಕಡೆ ಈ ಚುನಾವಣೆಗಳು ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಅಂಥ ಸಂದರ್ಭದಲ್ಲಿ ವಿಶೇಷವಾದಂಥ ಅಧಿಕಾರವನ್ನು ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥದ್ದು, ಅದನ್ನು ನೀವು ದುರುಪಯೋಗ ಪಡಿಸ್ಕೊಂಡು ಚುನಾವಣೆ ಮಾಡಿ ಅಂತಕ್ಕಂಥ ಕಾನೂನು ಎಲ್ಲೂ ಸಹ ಇಲ್ಲ. ಸೆಕ್ಷನ್ ಒನ್ ಟ್ವೆಂಟಿ ಒನ್ನ ಚುನಾವಣೆಗೆ ಬಳಸ್ಕೊಳ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಬಹುಶಃ ಈ ಸೆಕ್ಷನ್ ಒನ್ ಟ್ವೆಂಟಿ ಒನ್ನ ಇವತ್ತು ಬಳಸ್ಕೊಂಡು ನೀವು ಚುನಾವಣೆ ನಡೆಸಿ ಫುಲ್ ಗೆಲ್ಲಕ್ಕಾಯ್ತಾ? ನೀವು ಫುಲ್ಲಾದ್ರೂ ಗೆದ್ದಿದ್ದೀರಾ? ಫಸ್ಟ್ ಆಫ್ ಆಲು ನೀವು ನೋಟಿಫಿಕೇಶನ್ ಮಾಡ್ತೀರಿ, ಚುನಾವಣೆ ನೋಟಿಫಿಕೇಶನ್. ಚುನಾವಣೆ ನೋಟಿಫಿಕೇಶನ್ ಅಲ್ಲಿ ಏನ್ ಮಾಡ್ತೀರಿ? ಹಳೆ ಬೈಲ ಪ್ರಕಾರ ನಾವು ಚುನಾವಣೆಯನ್ನು ನಡೆಸ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತೀರಿ. ಹಳೆ ಬೈಲ ಏನಿತ್ತು, ಹೊಸ ಬೈಲ ಏನಿದೆ, ನಮ್ಮ ಆಡಳಿತ ಮಂಡಳಿ ಅವಧಿ ಯಾವಾಗ ಕೊನೆ ಆಗುತ್ತೆ, ಅದಾದ ನಂತರ ಇವರು ಇದ್ದಂಥ ಬೈಲಾಗೆ ತಿದ್ದುಪಡಿ ಮಾಡ್ತಾರೆ. ಹಳೆ ಬೈಲಾದಲ್ಲಿ ಏನು ಹೇಳುತ್ತೆ, ಹದಿನೇಳು ಜನ ಡೈರೆಕ್ಟರ್ಗಳು ಆಯ್ಕೆ ಆಗಬೇಕು. ಅದರಲ್ಲಿ ಒಟ್ಟಾರೆ ಹದಿನೇಳು ಕ್ಷೇತ್ರಗಳಿಗೆ ಚುನಾವಣೆಯನ್ನು ಇವರು ನಡೆಸಿಲ್ಲ. ಬೈಲ ತಿದ್ದುಪಡಿ ಮಾಡ್ಕೊಳ್ತಾರೆ. ಆ ತಿದ್ದುಪಡಿ ಮಾಡ್ತಕ್ಕಂಥದ್ದು ಯಾಕೆ ಅಂದರೆ ಅಲ್ಲೂ ಸಹ ಸರ್ಕಾರದ ನಾಮಿನಿಯನ್ನ ಹಾಕ್ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನೀವು ತಿದ್ದುಪಡಿ ಮಾಡ್ತಕ್ಕಂಥದ್ದು. ಅಲ್ಲೂ ಚುನಾವಣೆ ಮಾಡಿ ಜಾಸ್ತಿ ಜನಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೇಕು, ಬೇರೆ ಬೇರೆಯವರು ಎಲ್ಲರನ್ನ ಒಳಗಡೆ ತರಬೇಕು ಅಂತಕ್ಕಂಥ ಉದ್ದೇಶ ಇಲ್ಲ. ಸರ್ಕಾರದ ಹಸ್ತಕ್ಷೇಪವನ್ನ ಹೆಚ್ಚಿಗೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯನ್ನ ಇಟ್ಕೊಂಡು ನೀವು ಬೈಲವನ್ನ ತಿದ್ದುಪಡಿ ಮಾಡ್ತೀರಿ.
ಅಲ್ಲಿಗೆ ನಿನ್ನೆ ಚುನಾವಣೆ ಅಕ್ರಮ ಆಗಿದೆ ಅನ್ನುವಂಥದ್ದು ಒಪ್ಕೊಂಡಿದ್ದಾರೆ.
ನೂರಕ್ಕೆ ನೂರು ಇದು ಚುನಾವಣೆಯಲ್ಲಿ ಅವರು ಅಕ್ರಮ ನಡೆಸಿ ಚುನಾವಣೆಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದು, ಮಾಡಿರ್ತಕ್ಕಂಥದ್ದು. ಅವ್ರು ಸಂಪೂರ್ಣವಾಗಿ ಗೆದ್ದಿದಾರಲ್ಲ, ಈ ಕ್ಷೇತ್ರಗಳು ಗೆದ್ದಿದಾರಲ್ಲ. ಈಗ ನಾನು ಹೇಳಿದೆ ಆಗಲೇ, ಅವ್ರು ಗೆದ್ದಿರ್ತಕ್ಕಂಥದ್ದು ಪುಟ್ಟರಂಗ ಶೆಟ್ಟರು ಚಾಮರಾಜನಗರ ಒಂದು ಓಟು, ಸೇರಿಸಿರ್ತಕ್ಕಂಥದ್ದು ಮೂರು ಮತಗಳು. ನಮ್ಮ ಮೈಸೂರು ತಾಲೂಕು ಇಲ್ಲೇ ಸಿದ್ದರಾಜು ಅಭ್ಯರ್ಥಿ ಕೂತಿದ್ದಾರೆ, ನಮ್ಮ ಮುಖ್ಯಮಂತ್ರಿಗಳ ಸಂಬಂಧಿಕರು ಅಭ್ಯರ್ಥಿ, ಮೂರು ಮತಗಳನ್ನ ಸೇರಿಸಿದಿರಿ, ಗೆದ್ದಿರ್ತಕ್ಕಂಥದ್ದು ಒಂದು ಮತದಲ್ಲಿ. ಇನ್ನು ಎರಡು ಇವತ್ತು ಕೋರ್ಟ್ನಲ್ಲಿದ್ದಾವೆ. ಒಂದು ಎಚ್ ಡಿ ಕೋಟೆಯ ಶಾಸಕರು ಅನಿಲ್ ಚಿಕ್ಕಮಾದು, ಇನ್ನೊಂದು ಅನೂರು ಕೊಳ್ಳೇಗಾಲ ಕ್ಷೇತ್ರದಿಂದ ಮಾಜಿ ಶಾಸಕರಾದಂಥ ಮೂರು ಬಾರಿ ಅವಿರೋಧವಾಗಿ ಡಿ ಸಿ ಸಿ ಬ್ಯಾಂಕ್ಗೆ ಸತತವಾಗಿ ಮೂರು ಬಾರಿ ಆಯ್ಕೆಯಾಗಿದ್ದಂಥ ನರೇಂದ್ರ ಅವರು ಒಂದು ಅವಧಿಗೆ ಅಧ್ಯಕ್ಷರಾಗಿದ್ದಂಥವ್ರು, ಅವ್ರದ್ದು ಇವತ್ತು ಟೈ ಆಗಿದೆ. ಆದ್ರಿಂದ ನೀವೇನು ಆ್ಯಡ್ ಮಾಡಿದ್ರಿ ಮೂವತ್ತೆರಡು ಕ್ಷೇತ್ರಗಳು, ನಂಜನಗೂಡಲ್ಲೂ ಆ್ಯಡ್ ಮಾಡಿದ್ರು ಮೂರು ಕ್ಷೇತ್ರಗಳನ್ನ, ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ. ಹುಣಸೂರಲ್ಲೂ ಸೇರಿಸಿದ್ರಿ ಎರಡು ಮತಗಳು, ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ. ಈ ರೀತಿ ನರಸೀಪುರದಲ್ಲೂ ಸೇರಿಸಿದ್ರಿ ಮೂರು ಮತಗಳು, ನಿಮ್ಗೆ ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ. ಸಹಕಾರಿಗಳ ಇವತ್ತು ಭಾವನೆ ನಮ್ಮ ಪರವಾಗಿತ್ತು, ನೀವು ಅದನ್ನ ಚುನಾವಣೆ ಅಕ್ರಮವನ್ನ ಮಾಡೋದ್ರ ಮುಖಾಂತರ ನಿಮ್ಮ ಪರ ಮಾಡ್ಕೊಳ್ಳಿಕ್ಕೆ ಹೊರಟ್ರಿ. ಆದ್ರೂ ಸಹ ನಮ್ಮ ಸಹಕಾರಿಗಳು ನಮ್ಮ ಕೈಯನ್ನ ಬಿಟ್ಟಿಲ್ಲ. ಇವತ್ತು ನೀವು ಗೆದ್ದಿದ್ದೀರಲ್ಲ, ಅದ್ಯಾವುದೂ ಸಹ ನ್ಯಾಯಯುತವಾಗಿ ನೀವು ಗೆದ್ದಿರ್ತಕ್ಕಂಥ ಸ್ಥಾನಗಳಲ್ಲ.